ನಾನು ಸಣ್ಣದಾಗಿರುವಾಗ, ಅಂದರೆ ನಿಮ್ಮ ಹಾಗೆ ಸಣ್ಣವನಿರುವಾಗ, ಕುഞ്ഞಜ್ಜ ಎಂದು ಒಬ್ಬರು ನಮ್ಮ ಊರಲ್ಲೆಲ್ಲ ಬರುತ್ತಾ ಇದ್ದರು. ನಮಗೆಲ್ಲರಿಗೂ ಕುഞ്ഞಜ್ಜ ಕುഞ്ഞಜ್ಜ ಎಂದು ಅವರ ಮೇಲೆ ಭಾರೀ ಪ್ರೀತಿ ಇತ್ತು. ಅವರು ಒಂದೊಂದು ಕತೆ ಹೇಳುವುದು ಮತ್ತು ನಮ್ಮನ್ನೆಲ್ಲ ನಕ್ಕು ನಗಿಸುವುದು ಹೀಗೆಲ್ಲ ಮಾಡಿಕೊಂಡಿದ್ದರು. ಅವರು ಒಮ್ಮೆ ದಾರಿಯಲ್ಲಿ ಎಲ್ಲಿಯೋ ಹೋಗುತ್ತಾ ಇರುವಾಗ ಕಾಲು ಜಾರಿ ಬಿದ್ದು ಬಿಟ್ಟರು. ಆ ಬಿದ್ದಲ್ಲಿಗೆ ಅವರಿಗೆ ಸೊಂಟ ನೋವು ಆಯಿತು, ಏಳುವುದು ಸ್ವಲ್ಪ ಕಷ್ಟವಾಯಿತು. ಆಗ ಅವರು ತಮ್ಮಷ್ಟಕ್ಕೇ ಗೊಣಗಿಕೊಂಡರು. ಅದು ಹೇಗೆಂದರೆ, ನನ್ನಂತಹ ಮುದುಕರು ಹೀಗೆ ಇನ್ನು ಬದುಕಿರಬಾರ್ದು, ಯಮದೇವ ಬಂದರೆ ಅವನೊಟ್ಟಿಗೆ ಸೀದಾ ಹೋಗಬಹುದಿತ್ತು ಅಂದರು. ಅಲ್ಲಿ ಸುಖವಾಗಿ ಇರಬಹುದು, ಯಮಲೋಕದಲ್ಲಿಯೋ ದೇವಲೋಕದಲ್ಲಿಯೋ. ಯಮ ಆ ಊರಿನಲ್ಲೇ ಬರ್ತಿದ್ದನೋ ಏನೋ ಗೊತ್ತಿಲ್ಲ, ದೊಡ್ಡ ಕೋಣನ ಮೇಲೆ ಕುಳಿತು ಅಲ್ಲಿಗೆ ಯಮ ಬಂದೇ ಬಿಟ್ಟ. ಬಂದು ಕುഞ്ഞಜ್ಜ ಹೇಳಿ, ಹತ್ತಿ ನಮ್ಮ ಕೋಣನ ಮೇಲೆ ಕುಳಿತುಕೊಳ್ಳಿ, ನಮ್ಮ ಲೋಕಕ್ಕೆ ಹೋಗಿಬಿಡೋಣ ಅಂದರು. ಆಗ ಸೊಂಟ ನೋವು ಎಲ್ಲ ಹೋಯಿತು ಅಜ್ಜನಿಗೆ. ಅಯ್ಯೋ, ನೀವು ಯಾಕೆ ಬಂದದ್ದು ಯಮದೇವ? ನಾನು ನಿಮ್ಮನ್ನು ನೆನಪು ಮಾಡಿದ್ದು ನಿಜ ಅಂದರು. ಹೌದು, ನನ್ನನ್ನು ಯಾಕೆ ನೀನು ನೆನಪು ಮಾಡಿದ್ದು? ನೀನು ನಮ್ಮ ಲೋಕಕ್ಕೆ ಬರ್ತೀಯಾ ಅಂದು ನಾನು ಕೂಡಲೇ ಬಂದೆ. ಬನ್ನಿ, ಹತ್ತಿ ಕುಳಿತುಕೊಳ್ಳಿ, ನಮ್ಮ ಊರಲ್ಲಿ ಚೆನ್ನಾಗಿ ಜೀವನ ಸಾಗಿಸ್ಬೋದು ನಿಮಗೆ. ಅಜ್ಜಿ ಅಂದರೆ ನಿಮ್ಮ ಹೆಂಡತಿ ಕೂಡ ಅಲ್ಲೇ ಇದ್ದಾರೆ ಸುಖವಾಗಿ, ಅವರೊಂದಿಗೆ ಮಾತಾಡಿಕೊಂಡು ಅಲ್ಲಿರಬಹುದಲ್ಲ ಅಂದರು. ಆಗ ಕುഞ്ഞಜ್ಜ ಏನು ಹೇಳಿದರು ಗೊತ್ತೇ? ನನ್ನ ಮೊಮ್ಮಕ್ಕಳಿಗೆ ನಿತ್ಯವೂ ನಾನು ಕತೆ ಹೇಳುವ ಒಂದು ಕಾರ್ಯಕ್ರಮವಿದೆ, ನಾನು ಬಾರದೇ ಇದ್ದರೆ ಅವರಿಗೆ ಕತೆ ಹೇಳುವವರು ಯಾರಿದ್ದಾರೆ? ಅವರನ್ನು ಕತೆ ಹೇಳಿ ನಕ್ಕು ನಗಿಸುವುದೇ ನನ್ನ ಒಂದು ಕರ್ತವ್ಯವಾಗಿದೆ ಈಗ. ಮತ್ತು ಈಗ ನಾನು ನಿನ್ನೊಂದಿಗೆ ಬಂದರೆ ನನ್ನ ಮಗ ಸೊಸೆ ಅವರೆಲ್ಲ ಎಷ್ಟು ನೊಂದುಕೊಳ್ಳುತ್ತಾರೆ. ಹಾಗಾಗಿ ಈಗ ನಾನು ಬರುವುದಿಲ್ಲ ಯಮದೇವ, ನನ್ನನ್ನು ಈಗ ಬಿಟ್ಟು ಬಿಡಿ ಎಂದು ಹೇಳಿದರು ಕುഞ്ഞಜ್ಜ. ಆಗ ಯಮದೇವ ಹೇಳಿದ, ನೀವು ಇಷ್ಟು ಪ್ರಾಯ ಆಗಿ ಇಲ್ಲಿ ಯಾಕೆ ನರಕ ಬರ್ತೀರಿ?
ಅಲ್ಲಿ ಬನ್ನಿ, ಅಲ್ಲಿ ಅಜ್ಜಿಗೆ ಕತೆ ಹೇಳ್ಬೋದು ಅಂತ ಯಮ ಹೇಳುವಾಗ, ಯೋಬ ಬೇಡಪ್ಪ, ಅಜ್ಜಿಯ ಕಿರಿಕಿರಿಯಲ್ಲಿ ನಾನು ಸುಮಾರು ವರ್ಷ ಕಷ್ಟ ಕಷ್ಟಪಟ್ಟೆ, ಈಗೊಂದು ನಾಲ್ಕು ವರ್ಷ ಅಜ್ಜಿಯ ಸುದ್ದಿಯಿಲ್ಲದೆ ಇಲ್ಲಿ ಕ್ಷೇಮವಾಗಿದ್ದೇನೆ. ಮತ್ತೊಂದು ವಿಷಯ ಏನೆಂದರೆ, ನನಗೆ ಈಗ ಅಷ್ಟೇನು ವಯಸ್ಸು ಆಗಿಲ್ಲ, ತೊಂಬತ್ತು ವರ್ಷ ಆಯ್ತಷ್ಟೇ. ಹಾಗಾಗಿ ಈಗ ನಾನು ನಿಮ್ಮ ಲೋಕಕ್ಕೆ ಬರಲಾರೆ, ನನ್ನನ್ನು ಈಗ ಬಿಟ್ಟು ಬಿಡಿ, ನಾನು ಮನೆಗೆ ಹೋಗುತ್ತೇನೆ, ನಾನೀಗ ಕ್ಷೇಮವಾಗಿದ್ದೇನಲ್ಲ, ನೀವೇ ನೋಡಿ ಎಂದ ಎಂದರು. ಆಗ ಯಮದೇವ ಹೇಳಿದ, ನಿಮ್ಮೊಂದಿಗೆ ಹೀಗೆ ಚರ್ಚೆ ಮಾಡಿಕೊಂಡು ವಾದ ಮಾಡಿಕೊಂಡು ನಿಲ್ಲಲು ನನಗೆ ವೇಳೆ ಇಲ್ಲ, ನಾನು ಹೋಗುತ್ತೇನೆ ಎಂದು ಗೋಣನ ಬೆನ್ನಿಗೆ ಕೋಲಲ್ಲಿ ಒಂದು ಬಡಿದ. ಗೋಣ ಎಲ್ಲಿ ಮಾಯವಾಗಿ ಹೋಗಿದೆ ಎಂದು ಯಾರಿಗೂ ಗೊತ್ತಿಲ್ಲ.